Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven ಹದಿನೈದನೇ ವಾರ ನಾಮಿನೇಷನ್ ಪ್ರಕ್ರಿಯೆ ಪೂರ್ತಿ ಮುಕ್ತಾಯ ಆಗಿದೆ ಗುರು. ಯಾರ್ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ ಅಂತ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ವೋಟಿಂಗ್ ಲೈನ್ಸ್ ಯಾವಾಗಿಂದ ಶುರು ಅಂತ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನೋಡಿ, ಇವತ್ತಿನ ಎಪಿಸೋಡ್ ಅಲ್ಲಿ ಫೈನಲೈಸ್ ಆಗಿದೆ ಹದಿನೈದನೇ ವಾರ ಯಾರ್ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ ಅಂತ. ಯಾರ್ಯಾರಪ್ಪ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿರೋದು ಅಂದ್ರೆ chaitrakundapur ಅವರು ನಾಮಿನೇಟ್ ಆಗಿದ್ದಾರೆ, dhanrajachar ಅವರು ನಾಮಿನೇಟ್ ಆಗಿದ್ದಾರೆ, bhavyagowda ಅವರು ನಾಮಿನೇಟ್ ಆಗಿದ್ದಾರೆ, mokshithapai ಅವರು ನಾಮಿನೇಟ್ ಆಗಿದ್ದಾರೆ, trivikram ಅವರು ನಾಮಿನೇಟ್ ಆಗಿದ್ದಾರೆ. ಈ ವಾರ ಇವರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ. ವೋಟಿಂಗ್ ಲೈನ್ಸ್ ಕೂಡ ಇವಾಗ ಹನ್ನೊಂದು ಗಂಟೆಯಿಂದ ಶುರು ಆಗಿದೆ. ಬೇಗ ಹೋಗಿ ನೀವು ವೋಟ್ ಮಾಡೋದನ್ನ ಮರಿಬೇಡಿ. ಜಿಯೋ ಸಿನಿಮಾದಲ್ಲಿ ಹೋಗಿ ಜಿಯೋ ಸಿನಿಮಾ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಜಿಯೋ ಸಿನಿಮಾ ಇಲ್ಲ ಅಂದ್ರೆ ಜಿಯೋ ಸಿನಿಮಾ ಇನ್ಸ್ಟಾಲ್ ಮಾಡಿಕೊಂಡು ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಇವತ್ತು ಮಧ್ಯಾಹ್ನ ಮಾಡಿದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಮತ್ತೆ ಅಲ್ಲಿ ಬಿ ಬಿ ಕೆ ಆಪ್ಷನ್ನ ಕ್ಲಿಕ್ ಮಾಡಿ, ಅಲ್ಲಿ ಬಿ ಬಿ ಕೆ ಆಪ್ಷನಲ್ಲಿ ವೋಟ್ now ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅವರಿಗೆ ವೋಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ತೊಂಬತ್ತೊಂಬತ್ತು ವೋಟ್ ಇರುತ್ತೆ, ತೊಂಬತ್ತೊಂಬತ್ತು ವೋಟ್ ಹಾಕ್ಬೋದು ನೀವು ಒಂದು ಅಕೌಂಟಿಂದ. ಕೌಂಟ್ ಮಾಡ್ಕೊಂಡು ತೊಂಬತ್ತೊಂಬತ್ತು ವೋಟ್ ಹಾಕಿ. ತೊಂಬತ್ತೊಂಬತ್ತು ವೋಟ್ ಮೇಲೆ ಒಂದು ವೋಟ್ ಕೂಡ ಕೌಂಟ್ ಆಗಲ್ಲ, ತೊಂಬತ್ತೊಂಬತ್ತು ವೋಟ್ ಅಷ್ಟೇ ಕೌಂಟ್ ಆಗೋದು. ತೊಂಬತ್ತೊಂಬತ್ತು ವೋಟ್ ಹಾಕಿದ ಮೇಲೆ ನೀವು ಇನ್ನೊಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅದರಿಂದ ತೊಂಬತ್ತೊಂಬತ್ತು ವೋಟ್ ಹಾಕ್ಬೋದು. ಇವತ್ತು ನೀವು ಒಂದು ಅಕೌಂಟಲ್ಲಿ ತೊಂಬತ್ತೊಂಬತ್ತು ವೋಟ್ ಹಾಕಿದ್ರೆ ನಾಳೆ ಅದೇ ಅಕೌಂಟಿಂದ ತೊಂಬತ್ತೊಂಬತ್ತು ವೋಟ್ ಹಾಕೋಕ್ಕಾಗಲ್ಲ. ಒಂದೇ ಸಲ ಒಂದು ಅಕೌಂಟಿಂದ ಒಂದೇ ಸಲ ತೊಂಬತ್ತೊಂಬತ್ತು ವೋಟ್ ಹಾಕ್ಬೋದು. ಅಂದರೆ ಇವತ್ತು ನೀವು ಐವತ್ತು ಹಾಕಿ ನಾಳೆ ನಲ್ವತ್ತೊಂಬತ್ತು ಹಾಕ್ಬೋದು ಅದೇ ಅಕೌಂಟಿಂದ. ಇವತ್ತು ತೊಂಬತ್ತೊಂಬತ್ತು ವೋಟ್ ಹಾಕಿ ಮತ್ತೆ ನಾಳೆನೂ ಅದೇ ಅಕೌಂಟಿಂದ ನೈಂಟಿ ನೈನ್ ವೋಟ್ಸ್ ಹಾಕ್ತೀನಿ ಅಂದರೆ ಅದು ಆಗಲ್ಲ. ಒಂದು ಅಕೌಂಟಿಂದ ನೈಂಟಿ ನೈನ್ ವೋಟಿಂಗ್ ಲೈನ್ ಸ್ಟಾರ್ಟಿಂಗಿಂದ ವೋಟಿಂಗ್ ಲೈನ್ಸ್ ಮುಗಿಯೋವರೆಗೂ ನೀವು ಒಂದು ಅಕೌಂಟಿಂದ ನೈಂಟಿ ನೈನ್ ವೋಟ್ಸ್ ಅಷ್ಟೇ ಹಾಕೋಕ್ಕಾಗೋದು. ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.